ಎಲ್ಲ ಕೆಲಸ ಆತ ಮನೆಯಂದ, ಇನ್ನೂ ಯಾಕೆ ಬರ್ಲಿಲ್ಲ ನೀಲ? ಟೈಮ್ ಆತ. ಹೊಲ್ದಿಂದ ಅಪ್ಪ ಅವ್ವ ಬಂದ್ರಂದ್ರ ನೀಲಾನ ಕೇಳಿದ್ರ ಏನ್ ಹೇಳಿ? ಅಪ್ಪಗ ಏನಾರ ಹೇಳ್ಬೋದು, ಆದ್ರ ಅವ್ವಗ ಏನಾರ ಹೇಳಿ ತಪ್ಪಿಸ್ಕೊಳಕ್ ಆಗೋದಿಲ್ಲ. ನೀಲ ಇಷ್ಟೊತ್ ಮಾಡಕ್ಕೆಲ್ಲಕಿ ಅಲ್ಲಿ ಏನಾರ ತೊಂದ್ರೆ ಆತ ಏನಾಕಿಗೆ? ಪರೀಕ್ಷೆ ಬರದ್ಲ ಏನಿಲ್ಲ? ಯಪ್ಪ ದೇವ್ರ, ಅಪ್ಪ ಅವ್ವ ಹೊಲಕ್ ಹೋಗ್ಯಾರ, ಒಟ್ಟವ್ರು ದೌಡ್ ಬರ್ಲಾರ್ದಂಗ್ ಮಾಡ್ಪ, ಅಷ್ಟ ಸಾಕ. ನೀಲ ಬಂದಿಂದ ಬೇಕಾರ ಬರ್ಲಿ. ಅಯ್ಯೋ ದೇವ್ರ, ಅಪ್ಪ ಬಂದ ಬಿಟ್ಟ. ನೀಲ ಎಲ್ಲದಿ? ಆದಷ್ಟು ದೌಡ್ ಬಾ. ಆ ಅಪ್ಪನಿಂದ ಅವನು ಬರಾಕುಂತಾಳ. ಏನ್ ಮಾಡ್ಲಿ ಏನ್ ಮಾಡ್ಲಿ ಈಗ? ಅಡಿಗೆ ಮನೆಗೆ ಹೋಗಿ ಕುಂದಿರ್ತೀನಿ, ಅವ್ರು ಒದರಿ ಕೇಳಿಂದ ಹೇಳಕ್ ಬರ್ತೈತಿ.
ಶಿವ ಶಿವ ಪರಮಾತ್ಮ, ಏನ್ ಬಿಸಿಲು ಏನ್ ತಾನ. ಒಂದೀಟ ತಂಪಾಗ್ಬೇಕಂತ ಹೋದ್ರ ನನ್ ಹೆಂಡತಿ ಉರಿ ಉರಿ ಉಗ್ರಾಣ ಅಲ್ಲೇ ಬಂದು ಎಲ್ಲ ನಂದು ಕೆಲಸ ಹಾಳ್ ಮಾಡಿದ್ಲು. ಈಗ ಎಂತ ಚಂದ ಬಂದಿದ್ಲು ನಮ್ ಚೆನ್ನಿ, ಅಡ್ನಾಡಿ ಚೆನ್ನಿಕಿ.
ಶಪ್ಪ, ಏನ್ ಬಿಸಿಲ ಮಾರಾಯ, ಸಾಕಾಗಿ ಹೋತು. ಮಲವ, ಏ ಮಲವ, ಚಿಗವ್ವ ಒದ್ರಾ ಕುಂತಾಳ. ನೀಲ ಎಲ್ಲಂತ ಕೇಳಿದ್ರ ಏನ್ ಹೇಳಿ? ಎಲ್ಲಿ ಹೋದ್ವಿ ಹುಡುಗರು? ನೀಲವ, ಮಲ್ಲವ, ಅಯ್ಯಯ್ಯ, ಎರಡು ಮಂದಿಯಾಗ ಒಬ್ರು ಇಲ್ಲಲ್ಲ.
ಹೆಣ್ಣು ಹುಡುಗರು ಮನಿ ಬಿಟ್ಟು ಅಡ್ಡಾಡ್ತಾವು. ಆ ನಿನಗ ಮನ್ಯಾಗಿರ ಅಂತ ಹೇಳಿದ್ನೇ ಇಲ್ಲ. ಹೊಲದ ಕಡೆ ಬರಂತದು ಹರಕತ್ತೇನಿತ್ತು?
ಹೊಲಕ್ಕ ಬರಂತ ಹರ್ಕತ್ತೇನಿತ್ತು ಅಂದ್ರ ಇಲ್ಲೇ ಮನ್ಯಾಗ ಏನು ಒಂದು ಮಾತಾಡಕ ಆಸ್ಪದ ಆಗುದಿಲ್ಲ ಅಂತ ಬಂದಿದ್ನಿ. ಯಾಕ ಹೇಳೇ ಬಂದಾನೆ ಅವ್ರಿಗೆ, ಮನಿ ಬಿಟ್ಟು ಎಲ್ಲಿ ಹೊರಗೆ ಹೋಗ್ಬಾರ್ದಂತ ಹೇಳಿ.
ಮಾಡದ್ ಮಾಡಂದ್ರ ಮಾಡ್ಲಾರ್ದು ಮಾಡಕ್ ಓಡಾಡ್ತಿದಿ.
ನಾ ಅದಕ್ಕ ಬಡ್ಕೊಂಡಿ ನಮ್ಮಪ್ಪಗ, ಎರಡನೇ ಸಂಬಂಧ ಕೊಡ್ಬೇಡ ಯಪ್ಪ, ನನ್ನ ಮೇಲೆ ಜವಾಬ್ದಾರಿ ಜಗ್ಗ ಬೀಳ್ತದಂತ ಹೇಳಿ. ಎಲ್ಲಿ ಕೇಳ್ತಾನ ಯವ್ವ, ನನ್ನ ಗೋಳಕ್ ಹಾಕಿ ನನ್ನ ಜನ್ಮ ತಿನ್ನಕತ್ತಾರ ಎಲ್ಲರೂ ಕೂಡಿ. ನೀ ಒಬ್ಬವ ಒತ್ತು ಹೊಂಟ್ರ ಬರೇ ಹೊಲ ಮನಿ ಹೊಲ ಮನಿ. ನಿನ್ನ ಮಕ್ಕಳು ನೋಡಿದ್ರ ಮನಿ ಬಿಟ್ಟು ಬಿಟ್ಟು ಎಲ್ಲಿ ಹೋಗ್ತಾರ ಏನ, ಈ ಅತಿ ಜನ್ಮ ತಿಂತಾರ. ಅದ ನನ್ನ ಮಗನ್ ನೋಡು ಹೆಂಗ ಬೆಳೆಸೇನಿ. ಆ ಮನಿ ಬಿಟ್ಟು ಎಲ್ಲೆಲ್ಲಿ ಹೋಗುದಿಲ್ಲ. ಏನಾರ ಅಂದ್ರ ಜನ ದನ ನೋಡು ಮಲ್ತಾಯಿ ಹೆಣ್ಣು ಹುಡುಗರ್ನ ಎಷ್ಟು ಉರಿಸ್ಕೊಂತಾಳ ಅಂತಾರ.
ಚೆನ್ನಿ ಅಳಬೇಡ, ಹಂಗ ಮನ್ಯಾಗ ಹೆಣ್ಮಕ್ಳು ಅಳಬಾರ್ದು. ಕಣ್ಣು ಒರೆಸ್ಕೊ ಮೊದ್ಲು. ನೀ ಹತ್ರ ಮನಿಗೆ ಒಳ್ಳೇದಲ್ಲ. ಏನಾತ? ನನ್ನ ಕೈಯಾಗ ರೊಕ್ಕ ನಿಲ್ಲಂಗಿಲ್ಲ ಅಂತ ಹೇಳಿ ಈ ಮನಿ ಜವಾಬ್ದಾರಿ ನಿನ್ ತಲೆ ಮೇಲೆ ಇಟ್ಟೇನಿ. ನೀ ಆದ್ರ ಈಟ್ರಾಗ ಈಟು ಉಳಿತಾಯ ಮಾಡಿ ಏನಾರ ಒಂದು ಹೌದು ಅಲ್ಲ ಮಾಡ್ತಿ ಅಂತ ಅದನ್ನ ನೀನು ಅಪಾರ್ಥ ಮಾಡ್ಕೊಂತಿದ್ದಿ.
ಏನ್ ಅಪಾರ್ಥನೋ ಏನೋ, ಸಾಕಾಗ್ ಹೋಗೈತಿ. ಎರಡು ಹೆಣ್ಮಕ್ಳು ಮದುವೆ ಆದ್ರ ಚಿಂತೆ ಬಿಡ್ತತ್ ನನಗ.
ಅಂದಂಗ ಎರಡು ಮಂದಿ ಇಷ್ಟೊತ್ನ್ಯಾಗ ಎಲ್ಲಿ ಹೋಗ್ಯಾರ?
ನೀನ ನೋಡ್ಪ ಮಾರಯ್ಯ, ನನಗಂತೂ ಹೇಳಿ ಹೇಳಿ ಸಾಕಾಗೈತಿ. ಹೊರಗ್ ಹೋಗ್ಬ್ಯಾಡ್ರಿ ಮಾಡ್ಬೇಡ್ರಿ ಅಂತ ಎಷ್ಟಂತ ಹೇಳಿ, ಆ ಎಷ್ಟಂತ ಮೈ ತುಂಬ ಕಣ್ಣಿಟ್ಕೊಲಿ. ನೋಡಿದನ ಮುದಿ ಮೂಳಿ ಹೆಂಡತಿ ಕೈ ಹಿಡ್ಕೊಂಡು ಸಮಾಧಾನ ಹೇಳಕುಂತಾನ.
ಇರವ ಬಾ ಒಳಗ.
ಬರ್ಲೆ, ಅಲ್ಲೇ ನಿಂತಿಯಲ್ಲ ಇರವ. ಆ ಏನ ಗಂಡ ಹೆಂಡತಿ ಸೀಕ್ರೆಟ್ ಮಾತಾಡತಿದ್ರಿವ, ಅದಕ್ಕ ಅಲ್ಲೇ ಬಾಗಲಂತಲ್ಲೇ ನಿಂತ್ನಿ.
ಸೀಕ್ರೆಟ್ ಬಾಳ ಇತ್ತು ನೀನ್ ಕೂಡ ಮಾತಾಡೋದು. ಏನ್ ಮಾಡ್ಬೇಕು, ನನ್ನ ಹೆಂಡತಿ ಬಂದು ಎಲ್ಲ ಹದಗೆಡಿಸಿದ್ಲು.
ಯಾಕ ಇರವ, ಏನ್ರ ಬೇಕಾಗಿತ್ತ? ಏನಿಲ್ ಬಿಡ ಚೆನ್ನವಕ್ಕ. ಯವ್ವ ನನಗ ಹಂಗ ಆಸ್ರಕ್ಕ ಏನೈತಿ, ನೀನ ಒಬ್ಬಾಕೆ ಹಿರೇ ಅಕ್ಕಿದ್ದಂಗ ಅದೀದಿವ, ಅದಕ್ಕ ನಿನ್ನಂತಲೇ ಹೇಳ್ಕೊಂಡ್ರಾತ ನನ್ನ ಕಷ್ಟ ಸುಖ ಅಂತ ಬನ್ನಿ.
ನಂದು ಆಕಿದು ಕಷ್ಟ ಸುಖ ಹೇಳ್ಕೊಂಡ್ರ ಮುಗ್ದ ಹೋತ ಕತಿ ನನ್ನ ಹೆಂಡತಿ ಕೈಯಾಗ.
ಇರವ ಅಂತದೇನಾತ ಒಬ್ರಿಗೊಬ್ರು ಕಷ್ಟ ಸುಖ ಕೇಳೋದು ಇರದವ. ಪೂನಾ ಚೆನ್ನಕ್ಕ, ನೀನು ನಿನ್ನ ಗಂಡ ಯವ್ವ ನನ್ನ ಕಷ್ಟ ಸುಖ ಕೇಳಿ ಒಟ್ಟು ಆಸರ ಹಾಕಿರಂತೇಳಿ ಯಾರ ಮನೆಗೆ ಹೋಗೋದಿಲ್ಲ ಯವ್ವ. ನಿಮ್ಮ ಮನೆಗೆ ಬಂದಂಗ ನಾನು. ಏನಿಲ್ಲ, ಮುಂಜಾನೆ 10 ರೂಪಾಯಿ ಹಾಲು 2 ರೂಪಾಯಿ ಮೊಸರು ತಂದು ಇಟ್ಟು ಹೊಲಕ್ಕೆ ಹೋಗೇನಿ. ಬರೋದ್ರಾಗ ನಮ್ಮ ಅತ್ತಿ ರೊಟ್ಟ್ಯಾಗ ಹಾಲು ಹಾಕೊಂಡು ಅನ್ನದಾಗ ಮೊಸರು ಹಾಕೊಂಡು ಓಟು ಉಂಡು ಖಾಲಿ ಮಾಡಿ ಇಟ್ಟಾಳ. ಮನ್ಯಾಗ ಉಂಡೇನಂದ್ರ ಒಂದೇನು ಇಲ್ಲ. ಹಸುವು ತಡೆದು ಆಗವಲ್ದ ಚೆನ್ನಕ್ಕ. ಅದಕ್ಕ ಒಂದ್ ತಟ್ಟಗ ಚಾ ಮಾಡಿಸಿ ಕೊಡ್ತೀಯನ ಅಂತೇಳಿ ಕೇಳಕ್ ಬಂದಿದ್ನಿ. ಅಯ್ಯ, ಈಟ ಅನ್ನ ವಿಷಯ, ಅದಕ್ಕೆ ಯಾಕೆ ಹಿಂಗ್ ಮಾಡಕತ್ತಿದಿ? ಚಾ ಅಷ್ಟ ಯಾಕೆ, ಬಾ ಊಟ ಮಾಡೇ ಹೋಗುವಂತಿ. ಊಟ ಗೀಟ ಏನು ಬೇಡ, ಒಂದು ಕಪ್ ಚಾ ಕೊಟ್ರೆ ಸಾಕು ಅಷ್ಟ. ಹೋಗ ಇರವ, ಬಾಯ್ ತುಂಬಾ ಹಿರೇ ಅಕ್ಕನಂಗ ಅಂತಿದಿ. ಹಾ, ಅಕ್ಕನ ಮನ್ಯಾಗ ಉಂಡ್ರ ಅಕ್ಕಗ ಏನು ಬಡತನ ಬರಂಗಿಲ್ಲವ. ಎಲ್ಲ ನಿಮ್ದು ಗಂಡ ಹೆಂಡತಿ ದೊಡ್ಡ ಗುಣ. ಇರವ ಕುಂದ್ರ, ಮಲ್ಲವ್ವನ್ ಕರಿತೇನಿ. ಏನ್ ಮಾಡ್ಯಾಳ ಏನ ತಾಟ್ ಹಚ್ಚಿ ಕೊಡು ಅಂತಾನಿ. ಮಲ್ಲವ್ವ, ಏ ಮಲ್ಲವ್ವ, ಬನ್ನಿ ಬೇಚಿಗವ.
ಇರವ, ನನ್ ಬಿಟ್ಟು ಇರೋದಾಗದಿಲ್ಲ ನಿನ್ಗೆ.
ಅದೆಲ್ಲ ಇರ್ಲಿ, ಮೂರ್ ಎಳಿ ಸರ ಎಲ್ಲೈತಿ?
ಒಂದ್ ಕೆಲ್ಸ ಮಾಡು, ಇವತ್ತ ಹೊತ್ತು ಮುಳುಗಿಂದ ಹಿತ್ತಲಾಗ ಬಾ, ನನ್ನ ಕೈಯಾರೇನ ನಿನ್ನ ಕುತ್ತಿಗೆಗೆ ಮೂರ್ ಎಳಿ ಸರಾನ ಹಾಕ್ತನಿ.
ಖರೇನಾ?
ಖರೇನ ನನ್ನ ಸುಂದ್ರಿ.
ಚಿಗವ, ಮಲ್ಲವ್ವ, ಎಷ್ಟು ಅದ್ರಬೇಕು ಏನ್ ತಾನ ಎಲ್ಲಿದ್ದಿ? ಯವ್ವ, ಅದೇ ಅಡ್ಗಿ ಮನಿ ಒಗತಿ ಮಾಡಾತಿದ್ನಿ. ಮುಂಜಾನೆ ಎದ್ದಾಗಿಂದ ಬರೇ ಇದ ಮಾಡ್ದ ಆಕತಿ.
ಮಲ್ಲವ್ವ, ನೀಲವೆಲ್ಲದಳ?
ಯಪ್ಪ, ನೀಲವ ಅದೇ ಎಲ್ಲದ ನೀಲವ? ಏನ ಅದೇ ಇದೆ ಅಪ್ಪಾಜಿ, ನಾನ ಇಲ್ಲದೇನಿ. ಅಬ್ಬ, ನೀಲ ಕರೆಕ್ಟ್ ಟೈಮ್ಗೆ ಬಂದ್ಲ.
ನೀಲವ, ಎಲ್ಲಿ ಹೋಗಿದ್ದಿ?
ನಿನಗ ಮನಿ ಬಿಟ್ಟು ಹೊರಗೆ ಹೋಗಂಗಿಲ್ಲ ಅಂತ ಹೇಳೇ ಇಲ್ಲ. ಅಲ್ಲಲೇ ನೀಲ, ಮನಿ ಬಿಟ್ಟು ಹೋಗ್ಬಿಡ ಅಂತ ಹೇಳಿ ನಿಮ್ಮಪ್ಪ ನಿಮ್ಮವ್ವ ಆಟ ಬುದ್ಧಿ ಹೇಳ್ತಾರ. ಬುದ್ಧಿ ಎಲ್ಲಿಟ್ರೆ ಅಕ್ಕ ತಂಗಿ ಹೇಳ್ದಂಗ ಮತ್ತು ಜೋರ ಮಾಡ್ತಿರಲ್ಲ. ನೀಲ ಹೆದಿರಿ ಎಲ್ಲೇ ಪರೀಕ್ಷೆ ಬರ್ಯಾಕ ಹೋಗಿದ್ಯಾ ಅಂತ ಹೇಳ್ತಾಳ ಏನ? ಎಲ್ಲಿ ಹೋಗಿದ್ದೆ ಅನ್ನೋದು ಹೇಳು. ಏನ್ ಯಾಡು ಅಕ್ಕ ತಂಗಿ ನಮ್ ಚೆನ್ನಕ್ಕಂದು ಜೀವನ ಅರಿತವ ಪಾಪ. ಏನ್ ಮಾಡೋದ್ ಬಿಡ ಇರವ, ನಿನಗ ಎಲ್ಲ ಗುರ್ತೈತ್ ನಮ್ಮ ಮನೆಯಂದು. ನನ್ನ ಬಗ್ಗೆ ಒಟ್ಟು ಚಲೋ ಅದ್ ಹೇಳ್ತಿದೀವ. ಊರನ್ ಮಂದಿ ಹಂಗ ಅನ್ಬೇಕಲ್ವ? ಅಯ್ಯಯ್ಯ, ಹಿಂಗ್ಯಾಕ್ ನಿಂತಿದ್ದಿ ಗರ ಪಡ್ದರಂಗ? ಎಲ್ಲಿ ಹೋಗಿದ್ದಿ ಹೇಳ ಬಡ ಬಡ. ಅಪ್ಪಾಜಿ, ಯವ್ವ, ಅದು ಮನ್ಯಾಗ ಕಸ ಜಗ್ಗಾಗಿತ್ತು, ಅದನ್ನ ಅಕ್ಕವ ಒಂದ್ ಹಾಳ್ಯಾಗ ತುಂಬಿ ಕೊಟ್ಲ, ಅದನ್ನ ತಿಪ್ಪ್ಯಾಗ ಚೆಲ್ಲಕ್ ಹೋಗಿದ್ದೆ. ಯಾರ್ ತಿಪ್ಪೆ ಚೆಲ್ಲಿದಿ? ವೀರಚಿಗವ್ರ ಮನಿ ಮುಂದ ಒಂದು ದೊಡ್ಡ ತಿಪ್ಪೆ ಐತಲ್ಲ, ಅಲ್ಲೇ ಹೋಗಿ ಚೆಲ್ ಬಂದೆ. ಯವ್ವ, ಇವನೇನು ಓಸು ನಮ್ಮ ಮನಿ ಮುಂದೆ ತಿಪ್ಪಿ ಮಾಡ್ಬಿಟ್ಟವ. ನಮಗರ ಹೊರಗ್ ಬಂದ್ ಕೂಡ್ಲೆ ಕೆಟ್ಟ ವಾಸನೆ ನೋಡು.
ನೀಲ, ಇನ್ನೊಮ್ಮೆ ಕಸ ತುಂಬ್ತಂದ್ರ ಒಂದ್ ಬುಟ್ಟ್ಯಾಗ ತುಂಬಿಡ್ರಿ, ಏನ ತಿಪ್ಪೆಗದು ಹಾಕ್ಬೇಡ್ರಿ. ಅತ್ತಾಗ ಎಲ್ಲರ ದೂರದ ಚಲಿ ಬರುನು.
ಅಪ್ಪಾಜಿ, ನಾನು ಕಳ್ಸಿದ್ದೆ ಗೊತ್ತಿಲ್ದ. ಆತ್ ತಗೋ, ಇನ್ಮೇಲೆ ಬುಟ್ಟ್ಯಾಗ ತುಂಬಿಡ್ತೇನೆ. ಆತ್ ತಗೋ ಮಲವ, ಬಡ ಬಡ ತಾಟ್ ಹಚ್ಚರಿ. ನನಗೊಂದು, ನಿಮ್ಮಪ್ಪಗೊಂದು, ಈರ ಚಿಗವಗೊಂದು. ಹ್ಞೂ ಚಿಗವ, ನೀಲ ಹೋಗ, ತಾಟ್ ಹಚ್ಚಿ ಕೊಡ್ತಾಳ ಮಲ್ಲವ್ವ, ತಂಬಂದು ಕೊಡು. ಎಲ್ಲಾರ್ಗಿ ನೀಡಿ ಹಿಂದಗಡೆ ನೀವಿಬ್ಳಾರು ಉಣ್ರಿ. ಆದ್ರೂ ಚೆನ್ನಕ್ಕ, ಎರಡು ಹೆಣ್ಣು ಹುಡುಗರು ಘನ ಬೆರಕೆ ಅದಾವ. ಕೇಳ್ತೇನ ಇರವ, ನನ್ನಂತಕಿ ಬಾಯಿ ಸತ್ತಕ್ಕೆ ಅಂತ ಹೇಳಿ ಪುರೋಟಿಗೆ ಆಗ್ಯಾವು. ಎಲ್ಲಾದ್ರ ತಗಿ 2 ದಿನ ನಿಂದಿರ್ತಿದ್ದಿಲ್ಲ ಮನ್ಯಾಗ. ಗಂಡನ ಮನ್ಯಾಗ ಅದು ಹೆಂಗ ಬಾಳೆ ಮಾಡ್ಕೊಂಡು ಹೋಗ್ತಾವ ಏನ ದೇವ್ರ ಬಲ್ಲ. ಕುಂದ್ರ ಇರವ.
ನೀಲ, ದೌಡ್ ಮಾಡಿ ಬಂದಿ ಚಲೋ ಆತ. ಇಲ್ಲಂದ್ರ ಅಪ್ಪ ಅವ್ವಗ ಏನ್ ಹೇಳ್ತಿದ್ನೇ ಏನ, ನನಗಂತೂ ಒಂದು ಅರ್ಥನ ಆಗವಲ್ದಾಗಿತ್ತ. ಅಕ್ಕವ, ನಾ ಪರೀಕ್ಷೆ ಮುಗಿಸಿ ಜಲ್ದಿನ ಬರಾಕ್ ಕುಂತಿದ್ದೆ. ದಾರ್ಯಾಗ ಒಂದ್ ನಾಯಿ ನನಗ ಬೆನ್ನ ಹತ್ತಿ ಬಿಡ್ತ. ಅದ್ರ ಬೇರೆ ಅದು ಹುಚ್ಚ ನಾಯಿ ಅಂತ. ಮತ್ತ ಓಡಿ ಓಡಿ ಒಂದ್ ಗುಡ್ಯಾಗ ಮುಚ್ಕೊಂಡೆ. ಅದು ಹೋತು. ಆಮೇಲೆ ಅದು ಹೋಗಿದ್ ನೋಡಿ ಬಂದೆ ನಾ ಮನಿಗೆ. ಆ ಹುಚ್ಚ ನಾಯಿ ಬೆನ್ನತ್ತಿತ್ತ, ಎಲ್ಲಿ ಕಡ್ದಿಲ್ಲ ಹೌದಲ್ಲ? ಇಲ್ಲ ಅಕ್ಕವ, ಎಲ್ಲಿ ಕಡ್ದಿಲ್ಲ. ದೇವ್ರು ದೊಡ್ಡವದಾನ, ನಿನ್ನ ಕಾಪಾಡ್ಯಾನ. ಬಾ, ಅಪ್ಪಗ ಅವ್ಗ ಇರಚಿಗ ಊಟಕ್ ನೀಡಿ ನಿನಗೂ ಊಟಕ್ಕೆ ಹಚ್ಕೊಡ್ತೇನೆ. ಅಕ್ಕವ, ನಾವಿಬ್ರು ಸೇರೇ ಉಣ್ಣುನು. ಮೊದ್ಲ ಅಪ್ಪಗ ಅವ್ಗ ಉಣಸು. ಸರಿ. ಅಂದಂಗ ಚೆನ್ನವಕ್ಕ, ದಾಗಿನ ಏನ್ ಮಾಡ್ಸಿರಿ ಮಕ್ಕಳಿಗೆ? ಎಲ್ಲಿ ಮಾಡಿಸ್ತೀಯ ಯವ್ವ? ಹೊಟ್ಟೆ ತುಂಬ್ಕೊಳ್ಳೋದ ರಗೋಡಾಗೈತಿ. ಅದು ಕರೇನ ಬಿಡು. ಆ ದಾಗಿನ ಕೊಡೋದಿಲ್ಲ ನೋಡುವ, ವರದಕ್ಷಿಣೆನ ಕಂಡಾಪಟ್ಟಿ ಕೊಡ್ಬೇಕು. ಏನ್ ವರದಕ್ಷಿಣಿ ಏನ್ ತಾನ, 10,000 15,000 ರೂಪಾಯಿ ಅಂತಾರ. ಹ್ಞೂ ಇರವ್ವ, ನಮ್ಮ ಅಕ್ಕನ ಮಗಳದು ಹೋದ ವರ್ಷ ಲಗ್ನ ಅಥವಾ 15,000 ರೂಪಾಯಿ ಹೊರದಾ ತೊಲಿ ಬಂಗಾರ ಕೊಟ್ರು. ನೋಡ್ವಾ ಚೆನ್ನವಕ್ಕ, ಇಷ್ಟಿಷ್ಟು ರೊಕ್ಕ ಇಷ್ಟಿಷ್ಟು ಬಂಗಾರ ಕೊಟ್ರ ಏನ್ ಆಕತಿ ತಂದೆ ತಾಯಿ ಪರಿಸ್ಥಿತಿ? ಯವ್ವ, ಅದನ್ನ ತಿಳ್ಕೊಳ್ಳೋರು ಯಾರದಾರ ಯವ್ವ ಹೇಳು. ನೀನು ಬೇಷ್ ಮಾಡಿ ನೋಡ್ಲೆ, ಎರಡು ಗಂಡ ಹಡ್ದು. ಹ್ಞೂನವ್ವ ಯವ್ವ, ಎಲ್ಲಾರು ಇದ ಮಾತ ಅಂತಾರ ನೋಡು. ಸಣ್ಣ ವಯಸ್ಸಿನಾಗ ಗಂಡ ಸತ್ರು ಯವ್ವ ಬಂಗಾರದಂತವ್ ಎರಡು ಗಂಡ ಮಕ್ಕಳು ಹಡ್ದಿವ, ಹೆಣ್ಣು ಹಡ್ದಿದ್ದೆ ಅಂದ್ರ ಪಜೂತಿಗೆ ಇತ್ತು ಅಂತಾರ. ಏನ್ ಮಾಡೋದು, ಎಲ್ಲಾನು ಮನೆ ಬಾರ. ಏನ್ ಮಾಡೋದವ, ಇವ್ ಎರಡು ಮಂದಿ ಖರ್ಚು ಮಾಡಿದ್ವಿ ಅಂದ್ರ ಇರೋ ಒಬ್ಬ ಮಗ ಏಟ್ ತಿಂದನ ಏಟ್ ಬಿಟ್ಟನ ಅಷ್ಟ ಸೈವ.
ಇರವ, ಸಂಜೆ ಮುಂದ ಹಿತ್ತಲಕ ನೆನಪಿಟ್ಕೋ, ನೆನಪಾರ್ಬೇಡ.
ಇದೊಂದು ಮುದುವ ಗಣಾ ತಲೆ ತಿಂತತಿ. ಮಲ್ಲವ್ವ, ಏನಿಲ್ಲವ, ದೌಡ್ ಮಾಡಿ ಬರ್ರೆ ತಾಟ ತಗೊಂಡು. ಹ್ಞೂ ಬೇಚಿಗವ ತಂದೆ. ಸ್ನೇಹಿತರ, ಈ ಕತಿ ತುಂಬಾ ಹಿಂದಿನ ಕಾಲದ್ದು. ಅವಾಗ ಸ್ನೇಹಿತರ ಮನೆಯೊಳಗ ಹೆಣ್ಮಕ್ಳನ್ನ ಇದೇ ತರ ನಡ್ಸ್ಕೊತಾ ಇದ್ರು. ಅದ್ರ ಜೊತೆಗೆ ಸುತ್ತಲೂ ಇರುವಂತ ಜನರು ಯಾವ ತರ ಮೆಂಟಾಲಿಟಿಯನ್ನ ಹೊಂದಿದ್ರು ಅನ್ನೋದು ಈ ಕತೆ ಮುಖಾಂತರ ನಿಮ್ಗೆ ತೋರ್ಸಾಕತ್ತೀನಿ. ಪ್ಲೀಸ್ ಸ್ನೇಹಿತರೆ, ಯಾವ್ದೋ ಒಂದು ತಪ್ಪ ಅಪಾರ್ಥಗಳನ್ನ ಮಾಡ್ಕೋಬೇಡ್ರಿ. ಈ ಕತಿ ಮುಂದೆ ಬರುವುದಿಂದಾಗ ತುಂಬಾ ಚೆನ್ನಾಗಿ ಮೂಡಿ ಬರ್ತೈತಿ. ಹಂಗ ಈ ಸ್ಟೋರಿ ನಿಮ್ಗೆ ಅರ್ಥ ಆಗ್ಬೇಕಂದ್ರ ದಯಮಾಡಿ ಯಾವ್ದೋ ಒಂದು ವಿಡಿಯೋನ ಮಿಸ್ ಮಾಡಬೇಡ್ರಿ. ಲಕ್ಷ್ಮಕ್ಕ ದಿನಕ್ಕೆ ಎರಡು ವಿಡಿಯೋ ಹಾಕ್ರಿ ಪ್ಲೀಸ್ ಪ್ಲೀಸ್ ಅಂತ ಕೇಳ್ತಾ ಇದ್ರಿ. ಆದ್ರೆ ವಿಡಿಯೋ ಹಾಕಿಂದ ಯಾರು ಸರಿಯಾಗಿ ನೋಡ್ತಾ ಇಲ್ಲ. ದಯಮಾಡಿ ಎಲ್ಲರೂ ವಿಡಿಯೋಗಳನ್ನ ತಪ್ಪದ ನೋಡ್ರಿ. ವಿಡಿಯೋ ನೋಡಿಂದ ತಮ್ಮಲ್ಲಿ ಪ್ರತಿ ಸರಿನೂ ಕೇಳ್ಕೊತೀನಿ, ವಿಡಿಯೋಕ ಲೈಕ್ ಮಾಡ್ರಿ. ಹಂಗ ನಮ್ಮ ವಿಡಿಯೋಗಳನ್ನ ಆದಷ್ಟು ಶೇರ್ ಮಾಡ್ರಿ. ಹೊಸದಾಗಿ ಬಹಳಷ್ಟು ಜನ ವಿಡಿಯೋಗಳನ್ನ ನೋಡ್ತಾ ಇದೀರಿ, ಆದ್ರೆ ನಮ್ಮ ಈ Halli Kiddi ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊರಿ. ವಿಡಿಯೋ ನೋಡಿಂದ ನಿಮ್ಮ ಅನಿಸಿಕೆ ಏನೇ ಆಗಿರ್ಲಿ ದಯಮಾಡಿ ನಮಗ ಒಂದು ಕಮೆಂಟ್ ಮೂಲಕ ತಿಳಿಸ್ರಿ. ಯಾಕಂದ್ರೆ ಸ್ನೇಹಿತರೆ, ಮುಂದಿನ ಕಥೆಯನ್ನ ಬರೆಯೋದಕ್ಕೆ ಇವಾಗ ನಿಮ್ಮ ಅಭಿಪ್ರಾಯ ನನಗೆ ತುಂಬಾ ಮುಖ್ಯ. ಅದಕ್ಕೆ ದಯಮಾಡಿ ಕಮೆಂಟ್ ಮಾಡ್ರಿ.